ಸೌಹಾರ್ದ ಕರ್ನಾಟಕ ಬಹುತ್ವ ಸಂಸ್ಕೃತಿ ಭಾರತೋತ್ಸವ 2025ನೆಯ ಬಹಿರಂಗ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಭಾಲ್ಕಿಯ ಬಸವಲಿಂಗ ಪಟ್ಟದೇವರೇ, ಹುಲಸೂರಿನ ಶಿವಾನಂದ ಶ್ರೀಗಳೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲಾ ಪೂಜ್ಯರೇ, ಹಿರಿಯರೇ, ಅತಿಥಿಗಳೇ, ಇಲ್ಲಿ ಕೂಡಿರುವಂತಹ ಸಮಸ್ತ ಬಹುಜನ ಬಾಂಧವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕರ್ನಾಟಕದ ಲಿಂಗಾಯತರಲ್ಲಿ, ವಿಶೇಷವಾಗಿ ಲಿಂಗಾಯತ ಯುವಕರಲ್ಲಿ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ, ಅಥವಾ ಒಂದು ವಿನಂತಿ ಅಂತ ತಿಳ್ಕೋಬಹುದು ನೀವು. ಕರ್ನಾಟಕದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದವರು ಲಿಂಗಾಯತರನ್ನ, ವಿಶೇಷವಾಗಿ ಲಿಂಗಾಯತ ಯುವಕರನ್ನ ಗುರಿಯಾಗಿಸಿಕೊಂಡು ಇತ್ತೀಚೆಗೆ ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ಇದೊಂದು ಅವೈದಿಕ ಧರ್ಮ ಅನ್ನುವಂತಹ ಹೋರಾಟಗಳು ನಡೆಯುತ್ತಿರುವಾಗ, ಅಲ್ಲದೆ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿದಾಗ ಸಂಘ ಪರಿವಾರದವರು ಲಿಂಗಾಯತರಿಗಾಗಿಯೇ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನಿಷ್ಟೇ ನಾವು ತಿಳ್ಕೋಬೇಕು. ನಾವು ಬೇರೆ ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೇವಲ ಲಿಂಗಾಯತರ ಬಗ್ಗೆ ಮಾತಾಡ್ತಾ ಇಲ್ಲ. ಸಾಂಸ್ಕೃತಿಕವಾಗಿ, ತಾತ್ವಿಕವಾಗಿ, ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲಾ ರೀತಿಯಿಂದಲೂ ಲಿಂಗಾಯತರನ್ನ ಹಿಂದುತ್ವಗೊಳಿಸುವಂತ ಪ್ರಯತ್ನ ರಾಜಾರೋಷವಾಗಿ ಓಪನ್ ಆಗಿ ನಡೀತಾ ಇದೆ. ಆದ್ರೆ ಬಹಳ ದುಃಖದ ಸಂಗತಿ ಅಂತಂದ್ರೆ ನಮ್ಮ ಲಿಂಗಾಯತ ಯುವಕರು ಅದಕ್ಕೆ ಬಲಿಯಾಗಿದ್ದಾರೆ. ಕೇವಲ ಯುವಕರಲ್ಲ, ಅನೇಕ ಲಿಂಗಾಯತ ಮಠಾಧೀಶರು ಕೂಡ ಅದಕ್ಕೆ ಬಲಿಯಾಗಿದ್ದಾರೆ. ಒಂದು ಜನಾಂಗವನ್ನ, ಒಂದು ಸಮುದಾಯ, ಒಂದು ಸಮಾಜವನ್ನ ನಾಶ ಮಾಡಬೇಕಾದ್ರೆ ಶತ್ರುಗಳು ಮೂರು ಅಸ್ತ್ರಗಳನ್ನ ಉಪಯೋಗಿಸ್ತಾರೆ. ಒಂದು, ಆ ಸಮಾಜದ ಇತಿಹಾಸವನ್ನ ತಿರುಚುವುದು. ಇನ್ನೊಂದು, ಆ ಸಮಾಜದ ಮಹಾಪುರುಷರ ಚರಿತ್ರೆಯನ್ನ ವಿಕೃತಗೊಳಿಸ್ತಕ್ಕಂಥದ್ದು. ಇನ್ನೊಂದೇನಪ್ಪಾ ಅಂದ್ರೆ ಆ ಸಮಾಜದ ಮಹಾಪುರುಷರ ವಿಚಾರಧಾರೆಯಲ್ಲಿ ಕಲಬೆರಕೆ ಮಾಡ್ತಕ್ಕಂಥದ್ದು. ಈ ಮೂರನ್ನು ಕೂಡ ಈಗಾಗಲೇ ಲಿಂಗಾಯತರ ಜೊತೆ ಆಗಿದೆ, ಆಗ್ತಾ ಇದೆ. ಮತ್ತು ಈ ಲಿಂಗಾಯತ ವಿಚಾರಧಾರೆಯ ವಿರುದ್ಧ ಲಿಂಗಾಯತ ಯುವಕರ ಶಕ್ತಿಯನ್ನೇ ದುರ್ಬಳಕೆ ಮಾಡಿಕೊಂಡು ವಿನಾಶ ಮಾಡುವಂತಹ ಒಂದು ಷಡ್ಯಂತ್ರ ಇಲ್ಲಿ ನಡೀತಾ ಇರೋದ್ರಿಂದ ಕರ್ನಾಟಕದಲ್ಲಿ ಲಿಂಗಾಯತ ಯುವಕರು ಎಚ್ಚೆತ್ತುಕೊಳ್ಬೇಕು. ಯಾಕಂದರೆ ಈ ಸಾಂಸ್ಕೃತಿಕ ಭಯೋತ್ಪಾದಕರು, ಮನುವಾದಿಗಳು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಮಾನತೆಯ ಸ್ವಾತಂತ್ರ್ಯದ ವಿಚಾರಧಾರೆಯನ್ನ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂತಹ ಮಹಾಮಾನವೀಯ ವಿಚಾರವನ್ನ ನಾಶಗೊಳಿಸಿ ಜಾತಿಯ ದ್ವೇಷ, ಕೋಮುವಾದ, ಸುಳ್ಳು ದೇಶಭಕ್ತಿ, ನಕಲಿ ದೇಶಭಕ್ತಿ ಸಂಘಟನೆಗಳು, ನಾಯಕರೆಲ್ಲ ಕೂಡಿಕೊಂಡು ನಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ನಾವು ಈಗ ಎಚ್ಚರ ಆಗಲಿಲ್ಲ ಅಂತಂದ್ರೆ ನೀವು ನೆನಪಿಟ್ಕೋಬೇಕು, ಸಂಘ ಪರಿವಾರದವರ ಶತ್ರುಗಳಂದ್ರೆ ಕೇವಲ ಮುಸಲ್ಮಾನರಷ್ಟೇ ಅಲ್ಲ, ಅಲ್ಲಿ ಕೆಲಸ ಮಾಡುವಂತ ಯುವಕರು ತಿಳ್ಕೊಂಡಿದ್ದಾರೆ ಆ ರೀತಿಯಾಗಿ. ಆದರೆ ನಿಜವಾದ ಅವರ ಶತ್ರುಗಳಪ್ಪ ಯಾರಂತಂದ್ರೆ ಆ ಮನುವಾದವನ್ನ ಒದ್ದು ಹೊರ ಬಂದಿರುವಂತಹ ಲಿಂಗಾಯತರು. ಇದರ ವಿರುದ್ಧವಾಗಿ ಇದೆಲ್ಲ ನಡೀತಾ ಇದೆ. ಅದಕ್ಕಾಗಿ ಈ ಚರಿತ್ರೆಯನ್ನ ವಿಕೃತಗೊಳಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ವಚನ ಸಾಹಿತ್ಯವನ್ನ ವಚನ ದರ್ಶನ ಪುಸ್ತಕದ ಮುಖಾಂತರ ಕಲಬೆರಕೆ ಮಾಡ್ತಕ್ಕಂಥದ್ದನ್ನು ಕೂಡ ಈಗ ನಡೆದಿದೆ. ಅದರ ಮಹತ್ವವನ್ನು ಕಡಿಮೆ ಮಾಡುವ ಸಲುವಾಗಿ ವಚನಗಳೇನು ಬೇರೆ ಅಲ್ಲ, ಅವು ಸಂಸ್ಕೃತ ವೇದಗಳ ಅದರ ಒಂದು ಕಾಪಿ ಇದೆ ಅಂತ ಕೂಡ ಅವರು ಹೇಳಿದ್ದಾರೆ. ಇಂಥವರೆಲ್ಲರನ್ನ, ಈ ಇತಿಹಾಸವನ್ನ ತಿರುಚುವವರನ್ನ, ಇತಿಹಾಸ ತಿರುಚಿ ಜನಾಂಗೀಯ ದ್ವೇಷವನ್ನು ಹುಟ್ಟಿಸ್ತಕ್ಕಂಥವರನ್ನ ನಮ್ಮ ಮಹಾಮಾನವತಾವಾದಿ ಜ್ಯೋತಿರಾವ್ ಫುಲೆ ಅವರೊಂದು ಮಾತನ್ನು ಹೇಳಿದ್ದಾರೆ. ಇವರೆಲ್ಲ ಯಾರದಾರಪ್ಪ ಇತಿಹಾಸವನ್ನ ತಿರುಸ್ತಕ್ಕಂಥವ್ರಂದ್ರೆ ಕಲಂ ಕಸಾಯಿಗಳು ಅಂತ ಅವರನ್ನ ಕರೆದಿದ್ದಾರೆ. ಕಲಂ ಕಸಾಯಿಗಳು, ಕಲಂ ಕಸಾಯಿಗಳು ಅಂತಂದ್ರೆ ಪೆನ್ನಿನಿಂದ ಕೊಲ್ಲುವಂತಹ ಕಟುಕರು ಅಂತ. ನಿಜ ಇತಿಹಾಸವನ್ನು ಅಳಿಸಿ ಸುಳ್ಳು ಇತಿಹಾಸ, ಶಿವಾಜಿ ಮಹಾರಾಜರ ಇತಿಹಾಸ ಇರಬಹುದು, ಟಿಪ್ಪು ಸುಲ್ತಾನರ ಇತಿಹಾಸ ಇರಬಹುದು, ಅಥವಾ ಅನೇಕ ಲಿಂಗಾಯತ ರಾಜ ಮಹಾನ್ ಮನೆತನಗಳ ಇತಿಹಾಸ ಇರಬಹುದು, ಅನೇಕ ಸೂಫಿ ಸಂತರ ಇತಿಹಾಸ ಇರಬಹುದು. ಈ ಎಲ್ಲ ಇತಿಹಾಸಗಳಲ್ಲಿ ಕಲಂ ಕಸಾಯಿಗಳು ಕೈಯಾಡಿಸಿ ಜನಾಂಗೀಯ ದ್ವೇಷ, ಕೋಮುವಾದವನ್ನು ಹಬ್ಬಿಸಿ ನಾವೇ ನಿಜವಾದ ದೇಶಭಕ್ತರೆಂದು ಬರೀತಾ ಇದ್ದಾರೆ. ಅವರಿಂದ ಎಚ್ಚರ ಆಗಬೇಕು, ವಿಶೇಷವಾಗಿ ಲಿಂಗಾಯತ. ಎಲ್ಲಿ ತನಕ ನೀವು ಎಚ್ಚರ ಆಗೋದಿಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ನಮ್ಮ ಪರಂಪರೆ ಎಲ್ಲವೂ ನಾಶವಾಗ್ತಾ ಇದೆ ಬಂಧುಗಳೇ. ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಬಸವಣ್ಣ, ಜೈ ಭಾರತ.